ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಶಬರಿಮಲೆ ಯಾತ್ರಿಕರು ಬಹಳ ಮುಖ್ಯವಾದ ವಿಷಯ ಬಗ್ಗೆ ನಾವು ಮಾತಾಡೋಣ. ಅದೇ ಇವಾಗ ಎಲ್ಲ ಚರ್ಚೆ ಆಗ್ತಾ ಇರೋದು ಮತ್ತೆ ಎಲ್ಲ ನ್ಯೂಸ್ನಲ್ಲಿ ಓಡ್ತಾ ಇರೋದು ಅದೇ ಶಬರಿಯಲ್ಲಿ ನದಿಯಲ್ಲಿ ಏನೋ ವೈರಸ್ ಇದೆ ಅಂತ ಒಂದು ಸಾಕಷ್ಟು ಜನ ಸುದ್ದಿ ಕೇಳ್ತಾ ಇರ್ಬೋದು. ಅದು ಅದು ನಿಜವಾಗ್ಲೂ ಅದು ವೈರಸ್ ಅಲ್ಲ, ಬ್ರೈನ್ ಈಟಿಂಗ್ ಅಮೋಬಾ ಅಂದ್ರೆ ನೆಗ್ಲೆನ್ ಫ್ಲೋರಾ ಎಂದು ಒಂದು ಕರೆಯಲು ಅಪಾಯಕರ ಅಮೋಬಾ. ಇದರಿಂದ ನಾವು ಹೇಗೆ ತಪ್ಪಿಸ್ಕೊಳ್ಬೇಕು, ಹೇಗೆ ಜಾಗರೂಕತೆ ಇರಬೇಕು, ಮತ್ತೆ ಇದು ಯಾವ ರೀತಿ ಪ್ರಿಕಾಷನ್ ತಗೊಂಡ್ಬರ್ಬೇಕು ಅಂತಂದ್ರೆ ಎಲ್ಲ ಈ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ ಕಂಪ್ಲೀಟ್ ಆಗಿ ನೋಡೋಣ. ಮೊದಲು ಈ ಇದು ವೈರಸ್ ಅಟ್ಯಾಕ್ ಆಗೋದ್ರಿಂದ ಕರ್ನಾಟಕ ಮತ್ತು ಕೇರಳ ಆರೋಗ್ಯ ಇಲಾಖೆ ಶಬರಿಮಲೆ ಯಾತ್ರಿಕರು ಒಂಥರ ವಿಶೇಷವಾಗಿ ಎಚ್ಚರಿಸ್ತಾ ಇದೆ, ಜಾಗೃತಿ ವಹಿಸ್ತೀರಿ. ಕೇರಳ ಅವರು ಅಷ್ಟೇ, ಇನ್ನ ಗೌರ್ಮೆಂಟ್ ಅವರು ಕೇರಳದವರು ಪ್ರಿಕಾಷನ್ಸ್ ತಗೊಂತವ್ರೆ, ಇನ್ನ ಭಾರಿ ಇದ್ ಮಾಡ್ತಾವ್ರೆ. ಆದ್ರೆ ಕರ್ನಾಟಕದವರು ನಮ್ ಗೌರ್ಮೆಂಟ್ ಸಮೇತ ಹೇಳ್ತಾವ್ರೆ ಜಾಗೃತವಾಗಿರ್ರಿ ಅಂತ. ಇದು ಈ ನೆಗ್ಲೋರಿಯಾ ಫ್ಲೋರಾ ಇದು ಕೆಲವು ಈ ನೀರಿನಲ್ಲಿ ಜಾಸ್ತಿ ಪತ್ತೆ ಆಗೈತೆ. ಅಂದ್ರೆ ಎಲ್ಲಿ ವೈರಸ್ ಒಂಥರ ಗಾಳಿಯಲ್ಲಿ ಎಲ್ಲ ಅಟ್ಯಾಕ್ ಆಗೋದಲ್ಲ ಇದು ವೈರಸ್, ಸೇಮ್ ಈ ನೀರಿನಲ್ಲಿ ಜಾಸ್ತಿ ಪತ್ತೆ ಆಗೈತೆ ಎಂಬಂತೆ ಹೇಳ್ತಾ ಇದ್ದಾರೆ. ಇದು ವೈರಸ್ ಅಂದ್ರೆ ಇದು ವೈರಸ್ ಅಂತ ಹೇಳ್ತಿದ್ದಾರೆ, ಆದ್ರೆ ಇದು ವೈರಸ್ ಅಲ್ಲ ಅಂತ, ಅಂದ್ರೆ ರಿಯಲ್ ಆಗಿ ಇದು ವೈರಸ್ ಅಲ್ಲ, ಇದು ಅಮೋಬಾ ನೀರಿನಲ್ಲಿ ಮೂಲಕ ಒಂಥರ ನೀವು ನೀರಿನಲ್ಲಿ ಬರೋದು. ಅಂದ್ರೆ ನೀರಿನಲ್ಲಿ ಮುಳುಗಿದ್ರೆ ಒಂಥರ ಬಾಡಿ ಇದು ಇದು ಮೂಗಲ್ಲಿ ಸೇರ್ಕೊಂಡು ಮೆದುಳಿಗೆ ಹೋಗೋದು, ಆ ತರ ಒಂಥರ ವೈರಸ್ ತರ ಅಮೋಬಾ ಇದು. ಈ ಎಲ್ಲೆಲ್ಲಿ ಈ ಅಮೋಬಾ ಬರ್ತದೆ ಅಂತ ನೋಡೋದಾದ್ರೆ, ಇದು ಕೇವಲ ಈ ನದಿ ಕೆರೆಗಳಲ್ಲಿ, ಸ್ಟ್ರೇಂಜರ್ ವಾಟರ್ನಲ್ಲಿ ಸಮೇತ ಅದೇ ಅಲೆ ಸೃಷ್ಟಿ ಆಗ್ತೈತಿ. ಇನ್ ಗಾಳಿಯಲ್ಲಿ ಎಲ್ಲ ಸಮೇತ ಇದು ಬರುವ ಚಾನ್ಸ್ ಕಮ್ಮಿ, ನೀರಿನಲ್ಲಿ ಬರ್ತೈತಿ ಅಂತ ಹೇಳ್ತಾ ಇದ್ದಾರೆ. ಇದು ನೇಷವಾಗಿ ಈ ಒಬ್ಬರು ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯಕ್ಕೆ ಹರಡಲ್ಲ ಇದು. ಆದ್ರೆ ಸೇಮ್ ನಲ್ಲಿ ನೀರ್ದಾಗ ಮುಳುಗ್ದಾಗ ಒಂಥರ ಮೂಗಳಿಗೆ ಏನ್ ನೀರ್ ಏನ್ ಹೋದ್ರೆ ಆ ರೀತಿ ಅಟ್ಯಾಕ್ ಆಗ್ಬಿಡ್ತೈತೆ ಅದು. ಒಬ್ರು ಸಡದೆ ಆ ರೀತಿ ಅಟ್ಯಾಕ್ ಆಗೋದು ಈ ಅಮೋಬಾ. ಅದರಿಂದ ನಾವು ಜಾಗೃತವಾಗಿ ಇರ್ಬೇಕು. ಇದು ಯಾ ಹೆಂಗ್ ಬರ್ತೈತೆ ಅಂದ್ರೆ, ಈ ನೀರಿನಲ್ಲಿ ಮುಳುಗುವಾಗ ಈ ಮೂಗಿನ ಮೂಲಕ ನೀರ್ ಹೋಗ್ಬಿಟ್ರೆ ಈ ಅಮೋಬಾ ಒಂಥರ ಡೈರೆಕ್ಟ್ ಆಗಿ ಮೆದುಳಿಗೆ ಹೋಗಿ ಸೇರ್ಬಿಡ್ತೈತೆ. ಅವಾಗ ಸೋಂಕನ್ನು ಉಂಟು ಮಾಡ್ಬಿಡ್ತೈತೆ. ಅಮೋಬಾ ಮೆಗ್ನೀಷಿಯಂ ಎಂತ ಇದನ್ನ ಮೆಗ್ನೋಸಿಪಿಲಿಟ್ಸ್ ಅಂತ ಸಮೇತ ಇದನ್ನ ಕರಿತಾ ಇದ್ದಾರೆ ಸ್ನೇಹಿತರೆ. ಈ ಇದನ್ನ ಇದು ಲಕ್ಷಣಗಳು, ಇದು ಅಂಟ್ಕೊಂಡೈತೆ ಲಕ್ಷಣಗಳನ್ನ ನಾವು ತಿಳ್ಕೊಳ್ಬೇಕಾದ್ರೆ ತೀವ್ರ ತಲೆನೋವು ಬಂದ್ಬಿಡ್ತೈತೆ, ಮತ್ತೆ ಜ್ವರ, ವಾಂತಿ, ನೆಕ್ಸ್ಟ್ ಮತ್ತೆ ಗಂಟು ಗಟ್ಟಿ ಆಗ್ತೈತೆ ಗಂಟ್ಲು, ಮತ್ತೆ ಅಥವಾ ಬಿಹೇವಿಯರ್ ಬದಲಾವಣೆ ಆಗ್ತೈತೆ ನಮ್ ಬಾಡಿಯಲ್ಲಿ, ತರ ತಲೆನೋವು, ಫುಲ್ಲು ಜ್ವರ, ಮತ್ತೆ ರೋಗ ತೀವ್ರ ಆಗಬಹುದು. ಅದರಿಂದ ಅದ್ರ ಅದ್ ಅಂಟ್ಕೊಂಡ ತಕ್ಷಣ ಫಸ್ಟ್ ಚಿಕಿತ್ಸೆ ಮುಖ್ಯ ಎಂಬಂತ ಹೇಳ್ತಾ ಇದ್ದಾರೆ. ಫಸ್ಟ್ ನಾವು ಡಾಕ್ಟರ್ ಹತ್ರ ತೋರ್ಸ್ಕೊಂಡ್ಬಿಡ್ಬೇಕು ಅದು ಅಮೋಬ ಏನಂದ್ರ ಅಟ್ಯಾಕ್ ಆಗೈತೆ ಅಂದ್ರೆ. ನಾವು ಇನ್ನೊಂದು ಈ ಜಾಗೃತಿ ವಹಿಸ್ಬೇಕಂದ್ರೆ ಈ ಸ್ನಾನವಾಗ ಇವಾಗ ನಾವು ಈ ಪಂಪ ಮೇನ್ ಎಲ್ಲ ಇವಾಗ ಅಯ್ಯಪ್ಪ ಸ್ವಾಮಿ ಮೇನ್ ಅಂದ್ರೆ ಪಂಪ ನದಿಯ ಸ್ನಾನ ಮಾಡೇಬೇಕು. ಅಲ್ಲಿ ಮೇನ್ ಮಾಡ್ಬೇಕು, ಅಲ್ಲಿ ನಾವು ಜಾಗೃತಿ ವಹಿಸ್ಬೇಕು. ಫಸ್ಟ್ ಅಲ್ಲಿ ಮುಳುಗುವಾಗ ನಮ್ಮ ಮುಖ ಮುಚ್ಕೊಂಡು ಮುಳ್ಕೊಬೇಕು, ಮುಳುಗಿ ಆಮೇಲೆ ಎದ್ದೇಳ್ಬೇಕು. ಮುಖ ಮಾತ್ರ ತೆಗಿಬೇಡ್ರಿ, ಅಲ್ಲಿಂದಾನೇ ಅದು ಅಟ್ಯಾಕ್ ಆಗೋದು. ಒಂಥರ ಮುಕ್ಕನೊಳಗೆ ನೀರು ಹೋಗ್ದಿದ್ದಂಗೆ ನೋಡ್ಕೊಳ್ರಿ, ಅಷ್ಟೇ ಅದು ಮೇನ್ ಪಾಯಿಂಟ್. ಏನ್ ದೊಡ್ಡ ಇದೆ ಅಲ್ಲ. ಆಮೇಲೆ ಒಂಥರ ಜಾಸ್ತಿ ಕೋಲ್ಡ್ ವಾರ್ಮ್ ವಾಟರ್ ಕುಡಿಯ ಎಲ್ಲಿ ಸಿಕ್ ಎಲ್ಲ ಕೇರಳದಾಗ ಎಲ್ಲ ಸಿಗ್ತೈತೆ. ಒಂಥರ ಸ್ಟಾಗ್ನೆಂಟ್ ವಾಟರು ಎಲ್ಲ ಕಡೆ ಇರ್ತೈತೆ. ಅದ್ ಮೇನ್ ಅದು ಮಾತ್ರ ಕುಡಿತಾ ಇರಿ. ಮತ್ತೆ ಈ ಒಂದೇ ಕಡೆ ನಿಂತ್ಕೊಂಡಿರ್ತಾವಲ್ಲ ನೀರು, ಅದ್ರಲ್ಲಿ ಬೇರೆ ಕಡೆ ಹೋದಾಗ ಒಂದೇ ಕಡೆ ಇರ್ತಾವಲ್ಲ ನೀರು, ಅದ್ರಲ್ಲಿ ಜಾಸ್ತಿ ಸ್ನಾನ ಮಾಡಕ್ ಹೋಗ್ಬೇಡ್ರಿ. ಒಂಥರ ಹರಿತಾ ಇರ್ತೈತಲ್ಲ, ಒಂದ್ ಕಡೆ ಇನ್ನೊಂದ್ ಕಡೆ ಫ್ಲೋ ಆಗ್ತಾ ಇರ್ತೈತೆ ಅಂತ ಇದ್ರಲ್ಲಿ ಮಾತ್ರ ನೀವು ಸ್ನಾನ ಮಾಡಿ. ಇದೊಂಥರ ಎಚ್ಚರಿಕೆಗಳು, ಈ ಪ್ರಿಕಾಷನ್ಸ್ ಮಾಡಿದ್ರೆ ಸ್ವಲ್ಪ ಹರಳಲ್ಲ ಕಮ್ಮಿ. ಒಂಥರ ಹರಿತಾ ಇದೆ ಒಂದೇ ಕಡೆ ಇರೋ ಬೇ ಎಷ್ಟೋ ಸಾವಿರ ಲಕ್ಷಗಳ ಮಂದಿ ಒಂದೇ ಕಡೆ ಸ್ನಾನ ಮಾಡ್ತಾ ಇರ್ತಾರಲ್ಲ, ಒಂಥರ ನೀರ್ ಹರಿತಾ ಇದ್ರೆ ಒಂಥರ ಸೊರತೈತೆ. ಒಂದೇ ಕಡೆ ಇದ್ದು ಇದ್ದು ಎಲ್ಲಾ ಸ್ನಾನ ಮಾಡಿದ್ರೆ ಒಂಥರ ಅಲ್ಲಿ ಕ್ರಿಯೇಟ್ ಆಗೋತೈತೆ Amoeba, ಅದು ಅಟ್ರಾಕ್ಟ್ ಜಾಸ್ತಿ ಇರ್ತದೆ, ಅದು ಸ್ವಲ್ಪ ನೋಡ್ಕೊಳ್ಳಿ. ಮತ್ತೆ ಇದು ತುಂಬಾ ಈ ಇನ್ನೊಂದು ಕೆಲಸ ಮಾಡ್ತಾರೆ, ಈ ಚಿಕ್ಕ ಮಕ್ಕಳನ್ನ ಎಲ್ಲ ಕರ್ಕೊಂಡು ಹೋಗ್ತೀರಲ್ಲ, ಅವ್ರನ್ನ ಸ್ವಲ್ಪ ಜಾಗೃತೆಯಿಂದ ನೋಡ್ಕೊಳ್ರಿ. ಅವ್ರನ್ನ ಮುಳುಗಿಸ್ಬೇಕಾದ್ರೆ ಸ್ವಲ್ಪ ಅವ್ರನ್ನ ಸ್ನಾನಗಳೆಲ್ಲ ಮಾಡ್ಬೇಕಾದ್ರೆ ಮೇನ್ ಪ್ರಿಕಾಷನ್ಸ್ ಅವು ತಗೊಂಡು ನೀರು ಅವ್ರ ಮುಖಕ್ಕೆ ಹೋಗ್ದಿದ್ದಂಗೆ ನೋಡ್ಕೊಳ್ರಿ. ಸ್ವಲ್ಪ ಹೆಚ್ಚು ಕಮ್ಮಿ ನೋಡ್ಕೊಳ್ಳಿ, ಜಾಸ್ತಿ ಜನ ಇದ್ದಾರಂತೆ ಹೌದು ಶಬರಿಮಲೆಯಲ್ಲಿ ಫುಲ್ಲು, ಅದ್ರಲ್ಲಿ ನೋಡ್ಕೊಂಡು ಹೋಗಿ, ಬಿ ಸೇಫ್ ಆಗಿರ್ರಿ ಫಸ್ಟು. ಅಯ್ಯಪ್ಪ ಕಾಪಾಡ್ತಾನೆ ಎಲ್ಲಾರ್ನೂ. ಈ ವೈರಸ್ ಏನು ಇದ್ರೇನು ಒಂಥರ ಅಯ್ಯಪ್ಪ ಸ್ವಾಮಿ ಒಂಥರ ಇದಿದ್ದಂಗೆ ಪಾಪ. ಆದ್ರೆ ನಮ್ಮ ಪ್ರಿಕಾಷನ್ಸ್ ನಾವಿರ್ಬೇಕು, ಬರೋದೇ ಇಲ್ಲ ನಮ್ಕ ಅನ್ನೋದು ಇದ್ರಾಗ ಇರ್ಕೊಡ್. ನಾವು ನಾವು Yatra ಮಾಡುವಾಗ ಭಕ್ತಿ ಮೇಲೆ ಸ್ವಲ್ಪ ಈ ಜಾಗೃತೆಯಿಂದ ಇರ್ಬೇಕು ಸ್ನೇಹಿತರೆ. ನೀವು ಮೇನು ಸಣ್ಣ ಮಕ್ಕಳನ್ನ ಅವ್ರನ್ನೆಲ್ಲ ಮುಗಿಸ್ಬೇಕಾದ್ರೆ ನೋಡ್ಕೊಳ್ರಿ. ಅದು ಮೇನ್ ಮುಖಕ್ಕೆ ನೀರು ಹೋಗ್ತಿದ್ದಂಗೆ ಮೇನೇ ಅದು ಮೂಗಲ್ಲಿ ನೀರು ಹೋಗ್ಬಾರ್ದು, ಆ ರೀತಿ ಒಂಥರ ನೋಡ್ಕೊಳ್ರಿ ಅಷ್ಟೇ. ಶಬರಿಮಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ನಿಮ್ಗೆ ಯಾರಾದ್ರೂ ಶಬರಿಮಲೆ ಹೋಗ್ತಾ ಇದ್ರಲ್ಲ ಫ್ರೆಂಡ್ಸು, ಅವ್ರಿಗೆ ಶೇರ್ ಮಾಡಿ. ಮತ್ತೆ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆದ್ರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.